ಆತ್ಮೀಯರೇ, NMMS ಪರೀಕ್ಷೆಯ ತಯಾರಿಗಾಗಿ 8ನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ 2 ಭರತವರ್ಷ ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸಿಕ ಕಾಲ ಈ ಪಾಠದ ಎಲ್ಲ ಅಂಶಗಳನ್ನು ಹಾಗೂ ಇದುವರೆಗೂ NMMS ಪರೀಕ್ಷೆಯಲ್ಲಿ ಈ ಪಾಠದ ಮೇಲೆ ಕೇಳಿರ್ತಕ್ಕಂಥ ಎಲ್ಲ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಕೊನೆಗೆ ಪ್ರಶ್ನೆಗಳಿಗೆ ಉತ್ತರಿಸಿ. ಈಗ ವಿಡಿಯೋನ ಪ್ರಾರಂಭಿಸೋಣ. ಮೊದಲಿಗೆ ನಮ್ಮ ಭಾರತ ಏಷ್ಯಾ ಖಂಡ, ಈ ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ವಿಶಾಲವಾದ ಪ್ರದೇಶವನ್ನು ಹೊಂದಿರತಕ್ಕಂಥ ಒಂದು ಉಪಖಂಡವಾಗಿದೆ. ಭಾರತದ ಮೂರು ಕಡೆ ನೀರಿನಿಂದಲೂ ಒಂದು ಭಾಗ ಭೂಭಾಗದಿಂದಲೂ ಆವೃತ ಆಗಿರೋದ್ರಿಂದ ಇದೊಂದು ಪರ್ಯಾಯ ದ್ವೀಪ. ಪರ್ಯಾಯ ದ್ವೀಪಕ್ಕೆ ಕಾರಣ ಮೂರು ಭಾಗ, ಇಲ್ಲಿ ಅರಬ್ಬಿ ಸಮುದ್ರ ಇದೆ, ಇಲ್ಲಿ ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ, ಮೂರು ಕಡೆಗೂ ನೀರಿದೆ, ನಡುವೆ ಮಾತ್ರ ಭೂಭಾಗ ಇರೋದ್ರಿಂದ ಇದನ್ನ ಪರ್ಯಾಯ ದ್ವೀಪ ಅಂತಲೂ ಕರಿತೀವಿ. ಭಾರತದ ನೆರೆಹೊರೆಯ ರಾಷ್ಟ್ರಗಳ ಬಗ್ಗೆ ನೋಡೋದಾದ್ರೆ ಇಲ್ಲಿ ಪಾಕಿಸ್ತಾನ ಇದೆ, ಇಲ್ಲಿ ಅಫ್ಘಾನಿಸ್ತಾನ, ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾ ಹಾಗೂ ಮಯನ್ಮಾರ್ನೊಂದಿಗೆ ತನ್ನ ಭೂಗಡಿಯನ್ನು ಹಂಚಿಕೊಂಡಿದೆ. ಭಾರತಕ್ಕೆ ಭರತವರ್ಷ, ಭರತಖಂಡ, ಸಿಂಧು ದ್ವೀಪ, ಬೃಹತ್ ಭಾರತ, ಅಖಂಡ ಭಾರತ ಅಂತಲೂ ಕರೆಯುತ್ತಾರೆ. ಭಾರತದಲ್ಲಿ ಒಟ್ಟು 28 ರಾಜ್ಯಗಳು ಬರ್ತವೆ. ದೆಹಲಿಯನ್ನು ಸೇರಿದಂತೆ, ರಾಷ್ಟ್ರ ರಾಜಧಾನಿ ದೆಹಲಿಯನ್ನು ಸೇರಿದಂತೆ 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಇನ್ನು ಪ್ರಾಕೃತಿಕವಾಗಿ ನೋಡೋದಾದರೆ ಭಾರತದ ಭೂರಚನೆಯ ಉತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳು, ಸಿಂಧು ಗಂಗಾ ಬಯಲು ಪ್ರದೇಶ, ದಕ್ಷಿಣದಲ್ಲಿ ದಕ್ಕನ್ ಪ್ರಸ್ಥಭೂಮಿ, ಕರಾವಳಿಯ ತೀರ ಪ್ರದೇಶಗಳನ್ನು ಹೊಂದಿದೆ. ಇನ್ನು ಬಹಳ ಇಂಪಾರ್ಟೆಂಟ್, ಹಲವು ಬಾರಿ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಒಂದು ಮಾಹಿತಿ ಇದು. ನರ್ಮದಾ ನದಿ. ಈ ನರ್ಮದಾ ನದಿ ಭಾರತವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಿದೆ. ನರ್ಮದಾ ನದಿಯ ಉತ್ತರದ ಎತ್ತರ ಪ್ರದೇಶ, ಇದಕ್ಕೆ ಮಾಳುವ ಪ್ರಸ್ಥಭೂಮಿ ಅಂತ ಕರಿತೀವಿ. ನರ್ಮದಾ ನದಿಯ ದಕ್ಷಿಣ ಭಾಗದಲ್ಲಿರೋದು ದಕ್ಕನ್ ಪ್ರಸ್ಥಭೂಮಿ. ಭಾರತವನ್ನ ಎರಡು ಭಾಗಗಳನ್ನಾಗಿ ವಿಂಗಡಿಸಿದಂತಹ ನದಿ ಯಾವುದು ಅಂದರೆ ನರ್ಮದಾ ನದಿ.
ಇನ್ನು ಕರಾವಳಿ ನೋಡೋದಾದರೆ ಭಾರತದ ಮುಖ್ಯ ಭೂಭಾಗ ಸುಮಾರು 6100 ಕಿಲೋಮೀಟರ್ ಕರಾವಳಿಯನ್ನು ಹೊಂದಿದೆ. ಇನ್ನು ಇಲ್ಲಿರ್ತಕ್ಕಂಥ ದ್ವೀಪಗಳನ್ನು ಒಳಗೊಂಡಂತೆ ಭಾರತದ ಒಟ್ಟು ಕರಾವಳಿ ತೀರದ ಉದ್ದ 7516.60 ಕಿಲೋಮೀಟರ್. ಮುಖ್ಯ ಭೂಭಾಗದ್ದು 6100 ಕಿಲೋಮೀಟರ್, ದ್ವೀಪಗಳನ್ನು ಒಳಗೊಂಡಂತೆ 7516.60 ಕಿಲೋಮೀಟರ್. ಪೂರ್ವ ಕರಾವಳಿ, ಇದು ಬಹಳ ಇಂಪಾರ್ಟೆಂಟ್ ಆದ ಮಾಹಿತಿ, ಹಲವು ಬಾರಿ ಈ ಪ್ರಶ್ನೆ ರಿಪೀಟ್ ಆಗಿದೆ. ಪೂರ್ವ ಕರಾವಳಿಯನ್ನ ಕೋರಮಂಡಲ ತೀರ, ಇಲ್ಲಿರೋದು ಕೋರಮಂಡಲ ತೀರ ಮತ್ತೆ ಇಲ್ಲಿರೋದು ಉತ್ಕಲ ತೀರ, ಇದು ಪೂರ್ವ ಕರಾವಳಿ. ಅದೇ ರೀತಿ ಪಶ್ಚಿಮ ಕರಾವಳಿಯನ್ನ ಮಲಬಾರ್ ತೀರ, ಕೊಂಕಣ ತೀರ, ಇಲ್ಲಿ ಕೆನರಾ ತೀರ, ಇಲ್ಲಿ ಕಚ್ ತೀರ, ಈ ರೀತಿಯೂ ಕರೀತಾರೆ. ಪೂರ್ವ ಕರಾವಳಿ ಕೋರಮಂಡಲ ತೀರ ಮತ್ತು ಉತ್ಕಲ ತೀರ. ಪಶ್ಚಿಮ ಕರಾವಳಿ ಮಲಬಾರ್ ತೀರ, ಕೊಂಕಣ ತೀರ. ಪ್ರಾಗೈತಿಹಾಸಿಕ ಕಾಲ ಅಥವಾ ಚರಿತ್ರೆಯ ಪೂರ್ವಕಾಲ ಬಹಳ ಇಂಪಾರ್ಟೆಂಟ್ ಆದ ಪ್ರಶ್ನೆ ಇದು, ಹಲವು ಬಾರಿ ರಿಪೀಟ್ ಆಗಿದೆ. ಪ್ರಾಗೈತಿಹಾಸಿಕ ಕಾಲ ಅಂತ ಯಾವುದನ್ನು ಕರಿತೀವಪ್ಪ ಅಂದ್ರೆ ಮನುಷ್ಯ ಲೇಖನ ಕಲೆಯನ್ನ, ಬರವಣಿಗೆಯನ್ನ ಕಂಡುಹಿಡಿಯೋದಕ್ಕಿಂತ ಮೊದಲಿನ ಕಾಲ, ಆ ಕಾಲವೇ ಚರಿತ್ರೆಯ ಪೂರ್ವಕಾಲ ಅಥವಾ ಪ್ರಾಗೈತಿಹಾಸಿಕ ಕಾಲ. ಆ ಕಾಲಘಟ್ಟವನ್ನ ಅಧ್ಯಯನ ಮಾಡುವವರಿಗೆ ಪ್ರಾಕ್ತನ ಅಥವಾ ಪ್ರಾಚ್ಯ ವಸ್ತು ಅಧ್ಯಯನಕಾರರು ಎಂದು ಕರೆಯುತ್ತಾರೆ. ಆಗಿನ ಕಾಲದಲ್ಲಿ ಚರಿತ್ರೆಯ ಪೂರ್ವಕಾಲ ಅಥವಾ ಪ್ರಾಗೈತಿಹಾಸಿಕ ಕಾಲದಲ್ಲಿ ಮನುಷ್ಯ ಹೇಗೆ ಬದುಕ್ತಿದ್ದ ಅಂದ್ರೆ ಅಲೆಮಾರಿಯಾಗಿದ್ದ, ಒಂದು ಕಡೆ ನೆಲೆ ನಿಲ್ತಾ ಇರಲಿಲ್ಲ, ಅಲೆಮಾರಿಯ ಬದುಕಾಗಿತ್ತು. ಅಲೆಮಾರಿ ಬದುಕು ಅಂತಂದ್ರೆ ಅವನು ಉದ್ಯೋಗ ಬೇಟೆ ಆಡೋದು, ಆಹಾರ ಸಂಗ್ರಹಣೆ ಅದೇ ಪ್ರಮುಖವಾದಂಥ ಕಸುಬಾಗಿತ್ತು ಆತಂದು. ಬೇಟೆ ಆಡೋದೇ ಕಸುಬಾಗಿದ್ದಾಗ ಅವನು ಬೇಟೆ ಆಡೋದಕ್ಕೆ ಬಳಸ್ತಾ ಇದ್ದಂಥ ಪರಿಕರಗಳು ಯಾವಪ್ಪ ಅಂದ್ರೆ ಎಲುಬು, ಕಟ್ಟಿಗೆ ಹಾಗೂ ಶಿಲಾ ಪರಿಕರಗಳನ್ನ ಅವುಗಳಿಂದ ತಯಾರಿಸಿದಂಥ ಆಯುಧಗಳನ್ನು ಬಳಸ್ಕೊಂಡು ಆತ ಬೇಟೆಯನ್ನು ಆಡ್ತಾ ಇದ್ದ. ಹಾಗಾಗಿ ಎಲುಬು, ಕಟ್ಟಿಗೆ, ಶಿಲಾ ಪರಿಕರಗಳಿಂದ ತಯಾರಿಸಿದ ಆಯುಧಗಳನ್ನು ಯಾವ ಕಾಲದಲ್ಲಿ ಬಳಸ್ತಾ ಇದ್ರು ಅಂದರೆ ಪ್ರಾಗೈತಿಹಾಸಿಕ ಕಾಲದಲ್ಲಿ ಮನುಷ್ಯರು ಬಳಸ್ತಾ ಇದ್ರು. ಇನ್ನು ಪ್ರಾಗೈತಿಹಾಸಿಕ ಕಾಲದ ತಾಣಗಳು ಯಾವ್ಯಾವ ಜಾಗದಲ್ಲಿ ಅದರ ಕುರುಹುಗಳು ಸಿಕ್ಕಿದವೆ? ಬೇಟೆ ಮತ್ತು ಆಹಾರ ಸಂಗ್ರಹಣೆ ಮಾಡಿ ಬದುಕನ್ನು ಸಾಗಿಸುತ್ತಿದ್ದ ಮನುಷ್ಯನ ಕುರುಹುಗಳು ದೊರೆತಿರೋದು ಭಾರತದಲ್ಲಿ ಭೀಮ್ಬೆಟ್ಕ, ಹುಣಸಗಿ ಮತ್ತು ಕರ್ನೂಲ್ನ ಪ್ರದೇಶಗಳ ನೆಲೆಗಳಲ್ಲಿ ಲಭ್ಯವಾಗಿದೆ. ಅನೇಕ ಬಾರಿ ರಿಪೀಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಇದು. ಪ್ರಾಗೈತಿಹಾಸಿಕ ಕಾಲದ ತಾಣಗಳು ಭಾರತದಲ್ಲಿ ಯಾವ ಪ್ರದೇಶಗಳಲ್ಲಿ ದೊರೆತಿವೆ ಅಂತ, ಭೀಮ್ಬೆಟ್ಕ, ಹುಣಸಗಿ ಮತ್ತು ಕರ್ನೂಲ್ನ ಪ್ರದೇಶಗಳಲ್ಲಿ.
ಬೆಂಕಿಯ ಬಗೆಗಿನ ತಿಳಿವು. ಆಗಿನ ಕಾಲದ ಮನುಷ್ಯನಿಗೆ ಬೆಂಕಿಯ ಬಗ್ಗೆ ಅರಿವಿತ್ತು. ನಮಗೆ ಹೇಗೆ ಗೊತ್ತಾಯಿತು ಅಂದರೆ ಕರ್ನೂಲಿನ ಗವಿಗಳಲ್ಲಿ ಅಥವಾ ಕರ್ನೂಲಿನ ಗುಹೆಗಳಲ್ಲಿ ಬೂದಿಯ ಕುರುಹುಗಳು ದೊರೆತಿವೆ. ಇದು ತುಂಬ ಇಂಪಾರ್ಟೆಂಟ್ ಆದ ಪ್ರಶ್ನೆ, ಹಲವು ಬಾರಿ ರಿಪೀಟ್ ಆಗಿದೆ. ಪ್ರಾಗೈತಿಹಾಸಿಕ ಕಾಲದ ಬೂದಿಯ ಕುರುಹುಗಳು ಯಾವ ಗುಹೆಗಳಲ್ಲಿ ದೊರೆತಿದೆ? ಕರ್ನೂಲಿನ ಗುಹೆಗಳಲ್ಲಿ ಅಥವಾ ಕರ್ನೂಲಿನ ಗವಿಗಳಲ್ಲಿ. ಬೆಂಕಿನ ಯಾಕೆ ಬಳಸ್ತಾ ಇದ್ದ ಆತ ಅಂದರೆ ಆಹಾರ ಬೇಯಿಸ್ಕೊಳ್ಳೋಕೆ, ಬೆಳಕನ್ನು ಪಡೆಯೋದಕ್ಕೆ, ಪ್ರಾಣಿಗಳನ್ನು ಎದುರಿಸಲು ಇತ್ಯಾದಿ ಬೇರೆ ಬೇರೆ ಕಾರಣಗಳಿಗಾಗಿ ಬೆಂಕಿನ ಬಳಸ್ತಾ ಇದ್ದ. ಇನ್ನು ಗುಹಾಲಯಗಳಲ್ಲಿ ಕಂಡುಬರುವ ರೇಖಾಚಿತ್ರಗಳು. ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಕರ್ನಾಟಕದ ಕೆಲವು ಗುಹೆಗಳಲ್ಲಿ ಕೆಲವು ರೇಖಾಚಿತ್ರಗಳು ದೊರೆತಿದ್ದಾವೆ. ಆಗಿನ ಕಾಲದ ರೇಖಾಚಿತ್ರಗಳು ಏನಿರ್ಬೋದು ಅದರಲ್ಲಿ ಅಂದರೆ ಕಾಡು ಮೃಗಗಳು ಮತ್ತು ಬೇಟೆಯ ಚಿತ್ರಗಳಿವೆ. ಅತ್ಯಂತ ಸುಂದರವಾಗಿ ಮೂಡಿ ಬಂದಿದೆ. ಯಾವ್ಯಾವ ರಾಜ್ಯಗಳಲ್ಲಿ? ಮಧ್ಯಪ್ರದೇಶಗಳಲ್ಲಿ ದೊರೆತಿದೆ, ಉತ್ತರ ಪ್ರದೇಶ ಮತ್ತು ಕರ್ನಾಟಕದ ಕೆಲವು ಗುಹೆಗಳಲ್ಲಿ ದೊರೆತಿದೆ. ಬದಲಾಗುತ್ತಿರುವ ಪರಿಸರ. ಸುಮಾರು 12,000 ವರ್ಷಗಳ ಹಿಂದೆ ಜಗತ್ತಿನ ಪರಿಸರದಲ್ಲಿ ಅನೇಕ ಬದಲಾವಣೆ ಉಂಟಾಯಿತು. ಭೂಮಂಡಲದ ತಾಪಮಾನ ಮತ್ತಷ್ಟು ಹೆಚ್ಚಿಗೆ ಆಯಿತು. ತಾಪಮಾನ ಜಾಸ್ತಿ ಆದಂತೆ ಹುಲ್ಲುಗಾವಲು ಬೆಳವಣಿಗೆ ಆಗಿತ್ತು. ಹುಲ್ಲುಗಾವಲಿನ ಬೆಳವಣಿಗೆ ಕಾರಣವಾಯಿತು. ಹುಲ್ಲು ಬೆಳೀತಪ್ಪ ಅಂದರೆ ಹುಲ್ಲನ್ನು ಮೇಯ್ತಕ್ಕಂಥ ಸಸ್ಯಾಹಾರಿಗಳು ಜಿಂಕೆ, ಕಡವೆ, ಮೇಕೆ, ಕುರಿ ಇನ್ನಿತರೆ ಪ್ರಾಣಿಗಳು ಸಮೃದ್ಧಿಯಿಂದ ಬೆಳೆಯಲು ಕಾರಣ ಆಯಿತು. ಹುಲ್ಲು ಸಿಗುತ್ತಪ್ಪ ಸಮೃದ್ಧಿಯಾಗಿ ಬೆಳೀತವೆ. ಇದರಿಂದ ಏನಾಯಿತು, ಮನುಷ್ಯ ಬೇಟೆಯಾಡೋದನ್ನ ಬಿಟ್ಟು ಜೊತೆಗೆ ಪಶು ಸಂಗೋಪನೆ ಮಾಡೋದಕ್ಕೆ, ಪಶುಗಳನ್ನು ಸಾಕೋದಕ್ಕೆ, ಹೈನುಗಾರಿಕೆ ಮತ್ತು ಕೃಷಿ ಚಟುವಟಿಕೆಗಳು ಪ್ರಾರಂಭ ಆಯಿತು. ತಜ್ಞರು ಕಾಲವನ್ನ ಮೂರು ಭಾಗ ಮಾಡಿದ್ರು: ಹಳೆಯ ಶಿಲಾಯುಗ, ಮಧ್ಯದ ಶಿಲಾಯುಗ, ನಂತರದ ಶಿಲಾಯುಗ ಅಂತ. ಹಳೆಯ ಶಿಲಾಯುಗದ ಕಾಲಮಾನ ಏನಪ್ಪಾ ಅಂದ್ರೆ 2 ಮಿಲಿಯನ್ ವರ್ಷದಷ್ಟು ಹಳೆಯದು. 2 ಮಿಲಿಯನ್ ವರ್ಷದಿಂದ ಸುಮಾರು 12,000 ವರ್ಷದವರೆಗೂ ವಿಸ್ತರಿಸಲ್ಪಟ್ಟಿದೆ. ಇನ್ನು ಮಧ್ಯಶಿಲಾಯುಗದ ಕಾಲಮಾನ ನೋಡೋದಾದ್ರೆ 12,000 ವರ್ಷದಿಂದ ಹಿಡಿದು ಸುಮಾರು 10,000 ವರ್ಷದವರೆಗಿನ ಕಾಲ. ಈ ಮಧ್ಯಶಿಲಾಯುಗದ ಮತ್ತೊಂದು ಪ್ರಮುಖವಾದ ಅಂಶ ಏನಪ್ಪಾ ಅಂದ್ರೆ ಆಯುಧಗಳು ಅತಿ ಚಿಕ್ಕದಿದ್ದು, ಈ ಕಾರಣಕ್ಕಾಗಿಯೇ ಆಯುಧಗಳು ಚಿಕ್ಕ ಗಾತ್ರದ ಇರೋ ಕಾರಣಕ್ಕಾಗಿ ಈ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕರೀತಾರೆ. ಸೂಕ್ಷ್ಮ ಶಿಲಾಯುಗ, ಮಧ್ಯ ಶಿಲಾಯುಗವನ್ನ ಸೂಕ್ಷ್ಮ ಶಿಲಾಯುಗ ಎಂದು ಕರೆಯುತ್ತಾರೆ. ಕಾರಣ, ದೊರೆತಿರುವ ಆಯುಧಗಳು ಸಾಮಾನ್ಯವಾಗಿ ಅತಿ ಚಿಕ್ಕ ಗಾತ್ರದಾಗಿದೆ.
ಇನ್ನು ನವಶಿಲಾಯುಗ ಸುಮಾರು 10 ವರ್ಷಗಳ ನಂತರದ್ದು. ಇಲ್ಲಿ ಆಯುಧಗಳು ಒಳಪಿನಿಂದ ಕೂಡಿದ್ದು ಹರಿತವಾದ ಅಲಗನ್ನು ಹೊಂದಿದ್ದವು. ಮತ್ತೆ ಮನುಷ್ಯ ಬಟ್ಟೆ ನೇಯುವುದನ್ನು ಸಹಿತ ಈ ನವಶಿಲಾಯುಗದ ಮನುಷ್ಯ ಬಟ್ಟೆ ನೇಯುವುದನ್ನು ಸಹಿತ ಕಲ್ತಿದ್ದನು. ಇನ್ನು ಈ ಪಾಠದ ಮೇಲೆ ಇದುವರೆಗೂ NMMS ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಈಗ ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ, ಲೇಖನ ಕಲೆಯನ್ನ ಕಂಡುಹಿಡಿಯುವುದಕ್ಕೂ ಮೊದಲಿನ ಕಾಲ. ಸರಿ ಉತ್ತರ ಪ್ರಾಗೈತಿಹಾಸಿಕ ಕಾಲ. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಬೇಟೆ ಮತ್ತು ಆಹಾರ ಸಂಗ್ರಹಣೆ ಮಾಡಿ ಬದುಕನ್ನು ಸಾಗಿಸುತ್ತಿದ್ದ ಮನುಷ್ಯರ ಕುರುಹುಗಳು ಲಭ್ಯವಾಗಿರುವ ಸ್ಥಳ. ಅಂದರೆ ಪ್ರಾಗೈತಿಹಾಸಿಕ ತಾಣಗಳು ಭಾರತದಲ್ಲಿ ಎಲ್ಲೆಲ್ಲಿ ದೊರೆತಿದ್ದಾವೆ ಅಂತ. ಸರಿ ಉತ್ತರ ಬಿಂಬೆಟ್ಕ, ಹುಣಸಗಿ ಮತ್ತು ಕರ್ನೂಲ್ನಲ್ಲಿ ದೊರೆತಿದ್ದಾವೆ. ಪ್ರಾಗೈತಿಹಾಸಿಕ ಕಾಲಕ್ಕೆ ಸೇರಿದ ಅಂಶಗಳನ್ನು ಗುರುತಿಸಿ. ಪ್ರಾಗೈತಿಹಾಸಿಕ ಕಾಲ ಅಂದ್ರೆ ಆಗಿನ ಕಾಲದ ಮನುಷ್ಯ ಬೇಟೆ ಆಡ್ತಾ ಇದ್ದ. ಬೇಟೆ ಆಡ್ತಾ ಇದ್ದಾನಪ್ಪ ಅಂತಂದ್ರೆ ಅವನು ಬಳಸ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಎಲುಬುಗಳ ಆಯುಧಗಳು ಮತ್ತು ಶಿಲೆಗಳ ಕೊಡಲಿಗಳು ಪ್ರಾಣಿಗಳನ್ನು ಬೇಟೆ ಆಡೋದಕ್ಕೆ. ಸೊ ಸರಿಯಾದ ಆಯ್ಕೆ ಆಯ್ಕೆ 2. ನೆಕ್ಸ್ಟ್ ಪ್ರಶ್ನೆ, ಮಾಳ್ವಾ ಮತ್ತು ದಖನ್ ಪ್ರಸ್ಥಭೂಮಿಯನ್ನು ಬೇರ್ಪಡಿಸುವ ನದಿ. ನಾಗಲೇ ಹೇಳಿದ್ದೆ, ಬಹಳ ಇಂಪಾರ್ಟೆಂಟ್ ಆದ ಪಾಯಿಂಟ್ ಇದಂತೂ ಅನೇಕ ಬಾರಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಯಾವ ನದಿ ಭಾರತವನ್ನು ಎರಡು ಭಾಗಗಳನ್ನಾಗಿ ಮಾಡುತ್ತೆ? ಸರಿ ಉತ್ತರ ನರ್ಮದಾ ನದಿ. ಕೆಳಗಿನ ವಾಕ್ಯಗಳಿಗೆ ಸರಿ ಹೊಂದುವ ಆಯ್ಕೆ. ಪೂರ್ವ ಕರಾವಳಿ. ಪೂರ್ವ ಕರಾವಳಿಯನ್ನು ನಾವು ಕೋರಮಂಡಲ ತೀರ ಎಂದು ಕರೆಯುತ್ತಾರೆ. ಬಿ. ಮಧ್ಯಯುಗದ ಶಿಲಾಪರಿಕರಗಳನ್ನು ಸೂಕ್ಷ್ಮ ಶಿಲಾಪರಿಕರಗಳು ಎಂದು ಕರೆಯುತ್ತಾರೆ. ಮಧ್ಯಯುಗದ ಶಿಲಾಪರಿಕರಗಳು ಸೂಕ್ಷ್ಮ, ಏಕಪ್ಪ ಅಂದ್ರೆ ಅವುಗಳ ಗಾತ್ರ ಅತಿ ಚಿಕ್ಕವು, ಆಯುಧಗಳ ಗಾತ್ರ. ಸೊ ಪೂರ್ವ ಕರಾವಳಿ, ಕೋರಮಂಡಲ ತೀರ ಅಥವಾ ಉತ್ಕಲ ತೀರ ಅಂತಲೂ ಕರೀತಾರೆ. ಸೊ ಸರಿಯಾದ ಉತ್ತರ ಎ ಮತ್ತು ಬಿ ಎರಡು ಸರಿಯಾದ ಹೇಳಿಕೆಗಳಾಗಿವೆ. ನೆಕ್ಸ್ಟ್ ಪ್ರಶ್ನೆ, ಪ್ರಾಗೈತಿಹಾಸಿಕ ಕಾಲದಲ್ಲಿ ಬೆಂಕಿ ಹಾಗೂ ಬೂದಿಯ ಕುರುಹುಗಳು ದೊರೆತಿರುವುದು ಯಾವ ಗುಹೆಗಳಲ್ಲಿ ಬೆಂಕಿ ಮತ್ತು ಬೂದಿಯ ಕುರುಹುಗಳು ದೊರೆತಿವೆ? ಕರ್ನೂಲಿನ ಗುಹೆಗಳು. ಚರಿತ್ರೆಯ ಮತ್ತೆ ಅದೇ ಪ್ರಶ್ನೆ ಮತ್ತೊಂದ್ಸರಿ ರಿಪೀಟ್ ಆಗಿದೆ. ಚರಿತ್ರೆಯ ಪೂರ್ವಕಾಲದಲ್ಲಿ ಬೆಂಕಿಯ ಬಳಕೆ ಹಾಗೂ ಬೂದಿಯ ಕುರುಹುಗಳು ಕಂಡು ಬಂದಿದ್ದು ಕರ್ನೂಲಿನ ಗವಿಗಳಲ್ಲಿ.
ಪಶ್ಚಿಮ ಕರಾವಳಿ ಮಲಬಾರ್ ತೀರ, ಪೂರ್ವ ಕರಾವಳಿ ಕೊಂಕಣ ತೀರ, ಕಚ್ ತೀರ, ಕೆನರಾ ತೀರ, ಕೋರಮಂಡಲ ತೀರ. ಸರಿಯಾದ ಆಯ್ಕೆ ಆಯ್ಕೆ 4 ಕೋರಮಂಡಲ ತೀರ. ಕೊಂಕಣ ತೀರ, ಕಚ್ ತೀರ, ಇದು ಗುಜರಾತ್ನ ಕಚ್ ತೀರ, ಕೆನರಾ ತೀರ, ಇವೆಲ್ಲವೂ ಸಹಿತ ಪಶ್ಚಿಮ ಕರಾವಳಿ ತೀರಗಳಾಗಿವೆ. ಕೋರಮಂಡಲ ತೀರ ಪೂರ್ವ ಕರಾವಳಿ ತೀರ. ಆತ್ಮೀಯರೇ, ಇದುವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಮತ್ತೊಮ್ಮೆ ಧನ್ಯವಾದಗಳು.